ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. ಸೊ ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ದಸರಾ ಹಬ್ಬ ಐತಲ್ಲ, ದಸರಾ ಹಬ್ಬದ ಸಲುವಾಗಿ ಮನೆ ಕ್ಲೀನ್ ಮಾಡತ್ತೀವಿ ನೋಡ್ರಿ. ವರ್ಷ ವರ್ಷ ಊರಲ್ಲಿ ಇದ್ದಿರ್ತಿದ್ವಿ, ಊರಲ್ಲಿ ಕ್ಲೀನ್ ಮಾಡಿ ಊರಲ್ಲೇ ಹಬ್ಬ ಮಾಡ್ತಿದ್ವಿ. ಆದರೆ ಈ ವರ್ಷ ಇಲ್ಲಿ ಬೆಂಗಳೂರಿನಾಗದೀವಿ. ಸೊ ಇಲ್ಲೂ ಭಾಳ ಹೊಲಸಾಗಿತ್ತು, ಮನಿನೇ ಕ್ಲೀನ್ ಮಾಡಿರಲಿಲ್ಲ. ಸೊ ಇದೇ ನೆಪದಾಗ ಮನೆಯೆಲ್ಲ ಕ್ಲೀನ್ ಮಾಡತ್ತೀವಿ ನೋಡ್ರಿ. ನಮ್ಮ ಹುಡುಗರಿಗೆ ಕರ್ಕೊಂಡು ಮನೆ ತೊಳೆದೇ ತೊಳೆದು, ನೀರಿಂದ ಒಂದು ಪ್ರಾಬ್ಲಮ್ ಭಾಳ ಐತ್ರಿ. ಆದರೂ ಕ್ಲೀನ್ ಮಾಡೀವಿ ನೋಡ್ರಿ ಹೆಂಗಾರೆ. ಅಮಾಸಿ ಹುಣ್ಣಿಮೆ ಅಂತ ಮಾಡಿಲ್ರಿ ಇದ್ರ ಸಲುವಾಗಿ. ಯಾಕಂದ್ರೆ ನಾವು ನಮ್ಮ ಮನಸ್ಸಲ್ಲೇ ನಾವು ನಮ್ಮ ಮನಸ್ಸಲ್ಲೇ ಸ್ವಚ್ಛ ಮಾಡಬೇಕು. ಮನೆ ಹೊಲಸ ತಲೆಗೆ ಯಾರ ತಲೆಗೆ ಬರಲ್ರಿ. ಈ ಹಬ್ಬಗಳ ನೆಪ, ಹಬ್ಬಗಳ ನೆಪಕ್ಕಾರ ಮನೆ ಸ್ವಚ್ಛ ಆಗ್ತದೆ ನೋಡ್ರಿ. ಅಡುಗೆ ಮನೆ ಇಷ್ಟು ಹೊಲಸಾಗಿತ್ತಲ್ಲ ಅಪ್ಪ ನಮ್ಮ ತಮ್ಮಂದ್ರು ಈ ಕಡೆ ಬಾ. ಎಷ್ಟು ಸ್ವಚ್ಛ ನೋಡ್ರಿ ಅಡುಗೆ ಮನೆ. ಮ್ಯಾಗೆಲ್ಲ ಸಾಮಾನು ಎಲ್ಲ ತೆಗ್ದು ಈಗೇನಿಲ್ಲ, ಒಂದು ಕವರ್ ತೊಗೊಂಬರ್ತೀನಿ, ಎಲ್ಲ ಕಡೆ ಕವರ್ ಎಲ್ಲ ಹಾಕ್ತೀನಿ. ಸೊ ನೋಡ್ರಿ, ಇಷ್ಟು ನಮ್ದು ಚಿಕ್ಕ ಮನೆ, ಚಿಕ್ಕ ಮನೆ ಚೊಕ್ಕ ಮನೆ. ಸೊ ನಮ್ಮ ತಮ್ಮಂದ್ರು ಭಾಳ ಹೈರಾಣ ಆಗ್ಯಾರ. ಅಲ್ಲಿ ಇಬ್ರು ನಿಂತಾರ ನೋಡೋರು. ನಿಂಗಣ್ಣ, ನಿಂಗಣ್ಣ, ಇಬ್ರು ಬರ್ರಿ, ಇಬ್ರು ಒಳಗೆ ಬರ್ರಿ. ನಾವು ಆ ಕಡೆನೇ ತಗೋಬೇಕಂತಿದ್ದೆ ವಿಡಿಯೋ. ಮ್ಯಾಗ್ ಮ್ಯಾಗ್ ತೋರ್ಸ್ ಮ್ಯಾಗ್. ಅವ ಎಲ್ಲ ಬಾರೋ, ಈ ಕಡೆ ಬಾ ನೀ, ಈ ಕಡೆ ಬಾ. ಆ್ಯಕ್ಚುಲಿ ನಾನು ಒಬ್ಬಾಕಿನ ಕೈಲೇ ಹತ್ರ ಏನೇನೂ ಆಗ್ತಿರ್ಲಿಲ್ಲ. ಇವ್ರಿಬ್ರು ಇವ್ರು ಇಬ್ರು ಇಲ್ಲ. ಏಯ್ ಬಾರೋ ಒಂದು ನಿಮಿಷ, ಇವ್ರಿಗೆ ಇಂಟ್ರಡ್ಯೂಸ್ ಮಾಡಲೇಬೇಕು. ಯಾಕಂದ್ರೆ ಇವರು ನಮ್ಮ ಹೆಣ ಬಲ. ಸೊ ಮಾಡಿದವ್ರಿಗೆ ನೆನೆಸ್ಬೇಕು. ಇಷ್ಟು ಕೆಲಸ ಅಲ್ಲ, ಇಷ್ಟು ಎಲ್ಲ ಕ್ಲೀನ್ ಮಾಡಕ್ಕೆ ಇವರೇ ಸಾಧ್ಯ. ಇವ್ರು ಇರ್ಲಿಕ್ಕೆಲ್ಲ ಆಗ್ತಿದ್ದಿಲ್ಲ. ಸೊ ಎಲ್ಲ ನನ್ನ ಕೆಲಸ ಬಾಡೆ ತಿಕ್ಕದ, ಈಗ ಹೋಗಿ ತಿಕ್ಕಬೇಕು. ಇವ್ರ ಕೆಲಸ ಅಂತೂ ಆಯಿತು. ಸೊ ಅಂತೂ ಇಂತೂ ಸ್ವಚ್ಛ ಆಯ್ತು ದಸರಾ ಹಬ್ಬದ್ದು. ನಿಮ್ಮ ಮನ್ಯಾಗೆಲ್ಲ ಹೆಂಗೆ ಹೆಂಗೆ ಕ್ಲೀನ್ ಮಾಡತ್ತೀರಿ, ಹೆಂಗೆಂಗಿಲ್ಲ. ಸೊ ಇವತ್ತಿನ ಲಾಗ್ ನಮ್ಮದು. ಸೊ ನೆಕ್ಸ್ಟ್ ಆಮೇಲೆ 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 ತೋರಿಸ್ಕೊಂತ ಹೋಗ್ತೀನಿ, ನೀವು ನೋಡ್ರಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. Thank you so much.
Like ಮಾಡಿ.
ಅದು ಮ್ಯಾಕ್ ಪಸರ್ ನೋಡಿದ್ರೆ ಮಸ್ತ್ ಶಾಕ್ ಆತಿರಿ ನೀವು. ಯಪ್ಪ, ಎಷ್ಟು ಪಸರ ಅದ ನೋಡ್ರಿ ಈಗ.
ಅಮ್ಮ ಬಟ್ಟೆ ಬಿಚ್ಚು.
ಈಗ ಇಷ್ಟಿತ್ತ ನಮ್ಮ ಮನ್ಯಾಗ ಸಾಮಾನಿಗಳು ಅನ್ನಿಸ್ತಿರ್ಲಿಲ್ಲ ಇಷ್ಟು ಸಾಮಾನ್ಯ ಯಾವಂತಂದು. ಬರೀ ಬಟ್ಟಿ ಗಂಟು ನೋಡ್ರಿ ಈಗ ಎಷ್ಟದ. ವಾವ, ಇದೆಲ್ಲ ಈಗ ಕ್ಲೀನ್ ಮಾಡ್ಬೇಕಂದ್ರೆ ಸಂಜೆ ಬಟ್ಟಿ ಭಾಳ ಅವ, ಎಲ್ಲ ಮಡಚ್ಬೇಕು, ಬಾಂಡೆ ಎಲ್ಲ ತೊಳೆದು. ಸೊ ಇವಾಗ ಹೊಟ್ಟಿಗೆ ಏನ್ರ ಹಾಕೊಳ್ಳೋ ಯಪ್ಪ, ಏನ್ರ ತರ್ಬಾರೋ, ಪಾರ್ಸಲ್ ಏನ್ರ ತರ್ಬಾ.
ಮಾ ನೀ.
ನೀ ತೊಳೆದು ದಣದೀವಿ, ಅದಕ್ಕೆ ಇವತ್ತು ಅಡುಗೆ ಮಾಡೋಕ್ಕಾಗಿಲ್ಲ. ಹೊರಗಿನ ಪಾರ್ಸಲ್ ತಗೊಂಬಂದೀವಿ. ಚಾಲು ಆಯ್ತು ನೋಡಿ ಕುಷ್ಕ. ಸೊ ಊಟ ಮಾಡಮ್ ಬರ್ರಿ ಎಲ್ರು. ಮುದ್ದು, ಊಟ ಮಾಡಮ್ ಬರ್ರಿ, ಊಟ ಮಾಡಮ್ ಬರ್ರಿ. ತತ್ತಿ ತಿನ್ಬೋದು.
ಮನೆ ತೊಳೆದು ತತ್ತಿ ತಿನ್ಬಾರ್ದು.
ಮನಿ ಇನ್ನ ಅಂದ್ರೆ ಇನ್ನ ಎಲ್ಲ ಬಾಂಡೆ ಗಿಂಡೆ ತೊಳೆದಲ್ಲ ಆಯ್ತು. ಇವತ್ತು ಲಾಸ್ಟ್, ಏನೂ ತಿನ್ನಂಗಿಲ್ಲ ಇನ್ನು ಮುಂದೆ. ಸಕಾಸ್ ಉಂಡ್ರಪ್ಪ ದಣದಿರಿ ಪಾಪ. ಬರ್ರಿ ಎಲ್ಲರೂ ಊಟ ಮಾಡಮ್.
ನೀರು ನೀರು.
ಈ ಎಲ್ಲ ಮನಿ ತೊಳೆಯೋದು, ಬಾಂಡೆ ಸಾಮಾನು ತಿಕ್ಕೋದು ಅಷ್ಟೇ ಆಗ್ತದ. ಈ ಎಲ್ಲ ಬಟ್ಟೆ ಜೋಡಿಸಿಡೋದು ಅಷ್ಟೇ ಆಗ್ತದ. ಈ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಸೀರೆ ತೊಗೊಂಡ್ರು ತಗೋಬೇಕು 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 ಅನಿಸ್ತದ. ಎಷ್ಟು ಡ್ರೆಸ್ ತಗೋಬೇಕು ಅಂತ ನೋಡ್ರಿ, ಇಷ್ಟು ಗಂಟೆಲ್ಲ ನಂದೇ ಇದು. ಇಷ್ಟೇ ಊರಾಗ ಊರಾಗಂತೂ ಇನ್ನ ಒಂದು ಫುಲ್ ಟಿಜರಿನೇ ತುಂಬಿಟ್ಟದ. ಹ್ಞೂ ಹ್ಞೂ ಊರಾಗ ಇನ್ನೊಂದು ಟಿಜರಿ ತುಂಬಿಟ್ಟದ, ಮತ್ತು ಅವ್ರ ಮನ್ಯಾಗ ಒಂದು ಟಿಜರಿ ತುಂಬಿಟ್ಟದ. ಇಲ್ಲೊಂದು ಇದು ಫುಲ್ ಇಡ್ಲಾಕತ್ತಿ ಹಿಡಿತದ ಇದು. ಇಷ್ಟು ಕೆಲಸ ಆಗ್ತದೆ ನೋಡ್ರಿ. ಮನಿ ಅಂದ್ರೆ ಮನಿ ಒಂದೇ ಕ್ಲೀನ್ ಮಾಡೋದಲ್ಲ ಎಲ್ಲ. ಒಂದು ರೂಮ್ ಕ್ಲೀನ್ ಆಯಿತು. ಎಲ್ಲ ಸಾಮಾನು ಎಲ್ಲೆಲ್ಲೆಲ್ಲಿ ಇಟ್ಟಿವಿ, ವೇಸ್ಟ್ ಇದ್ದೀವಿ ಮ್ಯಾಕ್ ಕಟ್ಟಿಟ್ಟಿವಿ. ಎಲ್ಲ ಬಟ್ಟೆ ಅಂತೂ ಮಡಚಿಟ್ಟಿನಿ. ಈ ಬಟ್ಟೆ ಮಡಚಿಡೋದು ಇಷ್ಟೋ ತನಕ ಆಯಿತು ನೋಡ್ರಿ. ಇವ ಎಷ್ಟು ಬಟ್ಟೆ ಅವ, ಸಾಕಾಗ್ತದ ಇದು ಮಡ್ಚಿಡಕ್ಕೆ. ಅಂತೂ ಇಂತೂ ಒಂದು ರೂಮ್ ಕ್ಲೀನ್ ಆಯಿತು. ಇವಾಗ ಹಾಲ್ ಕ್ಲೀನ್ ಮಾಡ್ಬೇಕು ನೋಡ್ರಿ.